ಏನು ಬರೇ ನೌಕರಿ ಮಾಡೋರಿಗೆ ಮಕ್ಕಳು ಕೊಟ್ರೆ ಮತ್ತ ಒಕ್ಕಲ್ತನ ಮಾಡೋರಿಗೆ ಕೊಡಬಾರ್ದ? ನೀವು ನೋಡ್ರಿ, ಯಾರ ಹುಡುಗಿ ಕನ್ಯಾ ತೋರ್ಸಕ್ ಹೋದಾಗ ಹುಡುಗ ಏನ್ ಮಾಡ್ತಾನ್ರಿ? ಇಲ್ಲ ಒಕ್ಕಲ್ತನ ಮಾಡ್ತಾನ್ರಿ. ಕೊಡ್ತೀರೇನ್ರಿ ಅಂತ. ಇಲ್ಲ ಮನ್ಯಾಗ ನಮ್ ಮನ್ಯಾನವ್ರಿಗೆ ಕೇಳಿ ಹೇಳ್ತೀವ್ರಿ ಅಂತ. ಅಂದ್ರೆ ಗಂಡ್ಮಗ ಅವ್ರು ಇವ್ರು ನಮ್ಮ ಮನ್ಯಾನವ್ರಿಗೆ ಕೇಳಿ ಹೇಳ್ತೀವಿ ಅಂದ್ರೆ ಒಕ್ಕಲ್ತನ ಮಾಡೋರಿಗೆ ಕನ್ಯಾ ಕೊಡಬಾರ್ದೇನು? ಬಹಳ ಅಂತಸ್ತು ಮುಖ್ಯ ಅಲ್ಲ, ಆಸ್ತಿ ಮುಖ್ಯ ಅಲ್ಲ, ಹಣ ಮುಖ್ಯ ಅಲ್ಲ, ಗುಣ ಮುಖ್ಯ. ಅವ ಗುಣ ಚಲೋ ಇತ್ತು ಅಂದ್ರ ತನ್ನ ಕಾಲ ಮ್ಯಾಲ ತಾನ್ ನಿಂತು ದುಡಿದು ಗೆದ್ದು ತೋರಿಸ್ತಾನ ಜೀವನದೊಳಗ. ಅದಕ್ ಗುಣಾನು ಮುಖ್ಯ ಆಗ್ತೈತಿ ಜೀವನದಲ್ಲಿ. ಇದು ಯುಕ್ತ ಕರ್ಮ. ಇದು ಯುಕ್ತ ಕರ್ಮ ಅನ್ನೋದು ಗೊತ್ತಿರ್ಬೇಕು ನಮಗೆಲ್ಲ. ಹಿಂದೆ ಜಪಾನ್ ದೇಶ ಇತ್ತು. ಜಪಾನ್ ದೇಶದೊಳಗ ಒಬ್ಬ ಗುರು ಇದ್ದ. ಜಪಾನ್ ದೇಶದೊಳಗ ಒಬ್ಬ ಗುರು, ಅವನ ಹೆಸರ ತೆಕ್ಸ್ತೋಗೀನ್ ಅಂತ. ತೆಕ್ಸ್ತೋಗೀನ್ ಅವನ ಹೆಸರು ತೆಕ್ಸ್ತೋಗೀನ್. ಅವನು ಈ ಝನ್ ಬುದ್ಧಿಸಮ್ ಅಂತ ಬರ್ತೈತಿ, ಝನ್ ಪಂಥದ ಗುರುಗಳವರು ತೆಕ್ಸ್ತೋಗೀನ್ ಅವನ ಹೆಸರು. ಏನಾಗಿತ್ತು ಅಂದ್ರ, ನಮ್ಮಲ್ಲಿ ಹೆಂಗ ಅಭಂಗಗಳದಾವ, ಹೆಂಗ ವಚನಗಳದಾವ, ಹಂಗ ಝನ್ ಪಂಥದ ಸೂತ್ರಗಳದಾವ. ಆ ತೆಕ್ಸ್ತೋಗೀನನಿಗೆ ಏನ್ ಅನಿಸ್ತು ಅಂದ್ರ, ಈ ಝನ್ ಪಂಥದ ಸೂತ್ರಗಳೇನದಾವಲ್ಲ ಇವಕ್ಕೆಲ್ಲ ಪ್ರಿಂಟ್ ಹಾಕಿಸ್ಬೇಕು ಅಂತ ಅನಸ್ತವನಿಗೆ. ಅವಾಗಿನಂಗ ಈಗಿನ ಕಾಲದ ಕಡೆ ಕಂಪ್ಯೂಟರ್ ಪ್ರಿಂಟ್ ಇರಲಿಲ್ಲ, ಶತಶತಮಾನಗಳ ಹಿಂದಿದು. ಪ್ರಿಂಟ್ ಹಾಕಿಸ್ಬೇಕು ಅಂತ ಅನಿಸಿತ್ತು ಅವನಿಗೆ. ಯಾರಿಗೆ? ತೆಕ್ಸ್ತೋಗಿ ನನಗೆ. ಅವಾಗ ಈ ಮರದ ಕಟ್ಟಿಗೆ ಕೊರೆದು ಅಕ್ಷರ ಬರೆದು ಅವನ ಬಣ್ಣದಾಗ ಎದ್ದಿ ಅರಿಬಿ ಮೇಲೆ ಮೂಡಿಸ್ಬೇಕಾಗ್ತಿತ್ತಂತ. ಅಷ್ಟು ಕಷ್ಟದ ಕೆಲಸ. ಸಾವಿರಾರು ಸೂತ್ರಗಳನ್ನು ಬರಿಬೇಕಾಗಿತ್ತ. ಭಕ್ತರ ಹತ್ರ ಹೋದ, ಹೋಗಿ ಅಲ್ಲೆಲ್ಲ ಪಟ್ಟಿ ಎತ್ತದ. ಎದಕ್ಕ ಅಂದ್ರ ಈ ಝನ್ ಪಂಥದ ಸೂತ್ರಗಳನ್ನ ಬರೆಸಬೇಕು. ಇದು ತೆಕ್ಸ್ತೋಗಿನ ಸಂಕಲ್ಪ. ಹೋದ ಹೋದ ಬಹಳ ದುಡ್ಡು ಕೂಡ್ತು. ಕೂಡದ ಮೇಲೆ ಇನ್ನೇನು ಸೂತ್ರಗಳನ್ನ ಪ್ರಿಂಟ್ ಹಾಕಿಸಬೇಕು ಅನ್ನೋದ್ರೊಳಗನೆ ಅಲ್ಲಿ ಹೂಜಿ ಅನ್ನುವಂಥ, ಯೂಜಿ ಅನ್ನುವಂಥ ಒಂದು ಪಟ್ಟಣದಲ್ಲಿ ಪ್ರವಾಹ ಬಂತು. ಪ್ರವಾಹ ಬಂದು ನದಿ ಹರಿದು ಮನೆಗಳೆಲ್ಲ ಹೋದವು, ಹೊಲಗಳ ಹಾಳಾದವು, ಬಹಳಷ್ಟು ಜನರು ರೋಗದಿಂದ ಬಳಲ್ತಾ ಇದ್ರು. ಅವಾಗ ತೆಕ್ಸ್ತೋಗೇನ್ ಏನು ಮಾಡದ್ನಂದ್ರ, ಏನು ಝನ್ ಬುದ್ಧಿಸಮದ ಆ ಸೂತ್ರಗಳನ್ನ ಬರೀಲಿಕ್ಕೆ ಪ್ರಿಂಟ್ ಹಾಕಿಸ್ಲಿಕ್ಕೆ ದುಡ್ಡು ಕಲೆಕ್ಟ್ ಮಾಡಿದ್ನಲ್ಲ, ಆ ದುಡ್ಡೆಲ್ಲ ಬಡವರಿಗೆ ಔಷಧಕ್ಕ, ಉಣ್ಣಾಕ, ಮನಿ ಕಟ್ಟಕ್ ಕೊಟ್ಟಾತ. ಕೊಡ್ರಿ ಇದನ್ನ ಒಯ್ದಂತ ಶಿಷ್ಯರಿಗೆ ಇದನ್ನ ಹಂಚ್ರಿ ನೀವು. ಅವಾಗೂ ಅವನ ಆಶೆ ಈಡೇರ್ಲಿಲ್ಲ.
ಮತ್ತೆ ಒಂದು 10-15 ವರ್ಷ ಬಿಟ್ಟು ಮತ್ತೆ ಜನ್ನ ಸೂತ್ರಗಳನ್ನ ಪ್ರಿಂಟ್ ಹಾಕಿಸ್ಬೇಕಂತ ತಿಳ್ಕೊಂಡು ಮತ್ತೆ ಪಟ್ಟಿ ಮಾಡ್ದ. ಜನ ತೆಕ್ಸ್ತೋಗಿನ ಬಗ್ಗೆ ಅಷ್ಟು ಪ್ರೀತಿ ಅಭಿಮಾನ, ಕೋಟಿ ಕೋಟಿ ಹರಿದು ಬಂತು. ಮತ್ತ ಅವಾಗೂ ಸಹಿತ ಇನ್ನೇನು ಪ್ರಿಂಟ್ ಹಾಕಿಸ್ಬೇಕು ಅಂತ ಎಲ್ಲ ರೆಡಿ ಮಾಡ್ದ. ಜಪಾನದ ಕ್ಯೂಟೋದೊಳಗೆ ಈ ಹಳದಿ ಜ್ವರ, ಯೆಲ್ಲೋ ಫೀವರ್ ಅಂತ ಬಂತಂತ. ಅವಾಗ ತಾನು ಕೂಡಿಟ್ಟ ಹಣವನ್ನೆಲ್ಲ ಮತ್ತ ಅದಕ್ಕೆ ಬಡವರಿಗೆ ಔಷಧಕ್ಕಾಗಿ ಕೊಟ್ಟ. ಅವ್ರ ಆರೋಗ್ಯವಾಗಿರ್ಲಿ ಬಡವರು. ಮೂರನೇ ಸಲ ಮತ್ತ 10-15 ವರ್ಷ ಬಿಟ್ಟು ಮತ್ತೆ ಜನ ಕೊಟ್ರು, ಕೋಟಿ ಕೋಟಿ ಕೂಡ್ತು. ಕೊನೆಗೆ ತೆಕ್ಸ್ತೋಗೀನನ ಕಾರ್ಯ ಸಿದ್ಧಿಯಾಗಿತ್ತು. ಆ ಜನ್ನ ಸೂತ್ರಗಳನ್ನ ಪ್ರಿಂಟ್ ಮಾಡಿ ಕ್ಯೂಟೋದ ಮ್ಯೂಸಿಯಂನೊಳಗೆ ಇಟ್ರಂತ. ಇಟ್ಟ ಮೇಲೆ ತೆಕ್ಸ್ತೋಗೀನನಿಗಂದ್ರಂತ ಅವ್ರ ಶಿಷ್ಯರು, ಕೊನೆಗೆ 2 ಸಲ ನಾವು ಫೇಲ್ ಆದ್ವಿ ಈ ಸೂತ್ರಗಳನ್ನ ಬರಸ್ಲಿಕ್ಕ, ಮೂರನೇ ಸಲಕ್ಕ ಸಕ್ಸಸ್ ಆದ್ರಿ ನೀವು ಅಂತ, ಮೂರನೇ ಸಲಕ್ಕೆ ಇದನ್ನ ಬರಸಿದ್ರಿ ನೀವು ಅಂತ. ಅವಾಗ ತೆಕ್ಸ್ತೋಗಿನ ಸಂತ ಅಂತಾನ, ನಾನು ಒಂದ ಸಲ ಅಲ್ಲ ಬರೆದಿದ್ದು, 3 ಸಲ ಬರ್ದಿನಿ ನಾನು ಜನ್ನ ಸೂತ್ರಗಳನ್ನ. ಆದ್ರೆ ಮೂರನೇ ಸಲ ಹರಿಯುವ ಹಾಳೆಯಲ್ಲಿ ಬರ್ದೀನಿ, ಇದಕ್ಕಿಂತ ಮೊದಲು 2 ಸಲ ಹರಿಯದ ಬಡವರ ಹೃದಯದೊಳಗ ಬರೆದು ಬಿಟ್ಟಿನಿ, ಅಲ್ಲೇ ಜನ ಸೂತ್ರಗಳದಾವ. ಇವೇನು ಒಂದ್ ದಿವ್ಸ ಹರಿದು ಹೋಗ್ತಾವ ಇದ್ರಾಗ ಹಾಳ್ಯಾಗ ಬರ್ದಿದ್ದು, ಆದ್ರೆ ಜನರ ಹೃದಯದೊಳಗ ಬರ್ದಿಟ್ಟಿನಿ ನಾನು ಅವನ್ನ. ಇದು ಯುಕ್ತ ಕರ್ಮ. ಇದು ಗೊತ್ತಿರ್ಬೇಕು ಯಾವಾಗ ಏನು ಮಾಡಬೇಕು ಅನ್ನೋದು ಯುಕ್ತ ಕರ್ಮ ಇದು. ಮೂರನೇದ್ದು ಯುಕ್ತ ನಿದ್ರಾ. ನಿದ್ರಾ ಬಹಳ ಮುಖ್ಯ ಮನುಷ್ಯನಿಗೆ. ಯುಕ್ತ ನಿದ್ರಾ. ಯುಕ್ತ ನಿದ್ರಾ ಅಂದ್ರೆ ಅತೀ ಮಕ್ಕೊಳ್ಳೋದಲ್ಲ, ಮತ್ತು ಮಕ್ಕೊಳ್ಳಾರ್ದಂಗೂ ಇರುವುದಲ್ಲ. ಎಷ್ಟು ಮಲ್ಕೋಬೇಕು ಮನುಷ್ಯನಿಗೆ, ಮಲ್ಕೊಳ್ಳೋದು ಅಷ್ಟು ಮುಖ್ಯ. ನಿದ್ರೆಯೂ ಅಷ್ಟು ಮುಖ್ಯ ಮನುಷ್ಯನಿಗೆ. ನಿದ್ರಾ ಅಂದ್ರ ಈ ದೇಹದ ವಿಶ್ರಾಮ್ಯ ಸ್ಥಿತಿ ಏನೈತಲ್ಲ ಅದಕ್ಕೆ ನಿದ್ರಾ ಅಂತ ಕರೀತಾರೆ. ದೇಹ ಮನಸ್ಸುಗಳ ವಿಶ್ರಾಂತಿ ಸ್ಥಿತಿಗೆ ನಿದ್ರಾ ಅಂತ. ಈಗ ನೀವೆಲ್ಲ ಈಗ ಬಸ್ಗಳಿರ್ತಾವ, ನಿಮ್ ಸರ್ಕಾರಿ ಬಸ್ ಓಡಾಡ್ತಾವಿಲ್ಲ ಹಳ್ಳಿಗೆ ಪಟ್ಟಣಕ್ಕ ಎಲ್ಲ ಓಡಾಡಿ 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 ರಾತ್ರಿ ಎಲ್ಲಿಗೆ ಹೋಗ್ತಾವು? ಎಲ್ಲಿಗೆ ಹೋಗ್ತಾವ? ಡಿಪೋಕ್ ಹೋಗ್ತಾವಿಲ್ಲ. ಎಲ್ಲಾ ಹಗಲೆಲ್ಲ ಓಡಾಡಿ ರಾತ್ರಿಗೆ ಹ್ಯಾಂಗ ಬಸ್ಗಳು ಡಿಪೋಕ್ ಹೋಗ್ತಾವಲ್ಲ, ನಿದ್ರಿ ಅಂದ್ರೆ ಹಗಲೆಲ್ಲ ಇಂದ್ರಿಯಗಳ ಕೆಲಸ ಮಾಡಿ ರಾತ್ರಿ ತಮ್ಮ ಡಿಪೋಕ್ ಬರ್ತಾವಲ್ಲ, ಇದಕ್ಕೆ ನಿದ್ರಾವಸ್ಥಾ ಅಂತ ಕರೀತಾರೆ. ಇದು ನಿದ್ರಾವಸ್ಥಾ ಇದು ಅಂದ್ರೆ ನಮ್ಮ ಇಂದ್ರಿಯಗಳು ಹೊಳ್ಳಿ ನಮ್ಮ ಡಿಪೋಕ್ ಬರೋದೈತಿ.
ನಿದ್ರಾ ಬೇಕು ಮನುಷ್ಯನಿಗೆ. ನಿದ್ರಾ ಸಮಾಧಿ ಸ್ಥಿತಿ ಅಂತಾರೆ. ನಿದ್ರೆ ಅಂದ್ರೆ ತಪ್ಪಲ್ಲ, ನಿದ್ರೆಗೆ ಸಮಾಧಿ ಅಂತ ಕರೆದ್ರು. ಹೆಂಗ ಸಮಾಧಿ ಕುಂತಾಗ ನಿದ್ರೆಯೊಳಗೆ ಇವ ಬಡವ ಶ್ರೀಮಂತ ಅಂತ ಎಲ್ಲರ ಐತೇನ್? ಇವ್ರು ದೊಡ್ಡವರು ಸಣ್ಣವ್ರು ಅಂತ ಎಲ್ಲರ ಐತೇನ್? ಇವ್ರು ಕನಿಷ್ಠ ಶ್ರೇಷ್ಠ ಅಂತ ಐತೇನ್? ಏನೂ ಇಲ್ಲ. ನಿದ್ರೆ ಬೇಕಾಗ್ತೈತೆ ಮನುಷ್ಯನಿಗೆ. ಎಲ್ಲಾ ಸಂಪತ್ತಿತ್ತು, ಒಟ್ಟ ಗುಳಿಗಿ ತೋಳಾರ್ದ ನಿದ್ದಿನ ಇರ್ಲಿಲ್ಲ ಅಂದ್ರೆ ತೋಂಡ್ ಏನು ಮಾಡೋದದ? ನಿದ್ರೆಯೂ ಬಹಳ ಮುಖ್ಯ ಮನುಷ್ಯನಿಗೆ. ಅತಿ ಮಲ್ಕೋಬೇಡಪ್ಪ, ಅತಿ ಎಚ್ಚರ ಇರಬೇಡ. ಒಬ್ಬ 9ರ ಮಠ ಮಕ್ಕೊಂತಿದ್ನ. ಆ ಊರನ್ ಹಿರಿಯ ಬಂದು, ಏನು ಹುಡುಗ ದುಡಿಬೇಕು, 9ರ ಮಠ ಮಕ್ಕೊಂತಿ ನೀನು, ಒಮ್ಮೆರೆ ನೀನು ಸೂರ್ಯ ಮೊದಲು ನೋಡಿಲ್ಲ ನಮ್ಮ ಊರಾಗ, 9ರ ಮಠ ಮಕ್ಕೊಂತಿದ್ದ ಅವ ಸಾಕಾಗಿ ಊರನ್ ಹಿರಿಯ ಬಂದು ಹುಡುಗನ್ ಬಡ್ದು ಎಬ್ಬಸ್ತ. ಏನು ತಮ್ಮ ಎಷ್ಟತನ ಮುಕ್ಕೊಂತಿ, ಬೆಳಿಗ್ಗೆ 9 ದಿವಸ ನೋಡ್ತೀನಪ್ಪ ಕಟ್ಟಿ ಮೇಲೆ 9ರ ಮಠ ಮುಕ್ಕೊಂತ. ಅವಾಗ ಹುಡುಗ ಕೇಳ್ದ, ಆತ್ರಿ ನೀವ್ ಎಬ್ಸಕತ್ತಿರ್ಲಿ, ಎದ್ದರ ಏನ್ ಮಾಡ್ಬೇಕು? ಏ ತಮ್ಮ ಎದ್ದು ಏನ್ ಮಾಡ್ಬೇಕಂತಿಲ್ಲ, ಎದ್ದು ಸ್ನಾನ ಗೀನ ಮಾಡ್ಕೊಂಡು ಟಿಫಿನ್ ಮಾಡು. ಟಿಫಿನ್ ಮಾಡಿ ಏನ್ ಮಾಡ್ಬೇಕು? ಹೊಲಕ್ ಹೋಗು. ಹೊಲಕ್ ಹೋಗಿ ಏನ್ ಮಾಡ್ಬೇಕು? ಮತ್ತ ಅವು ತೊಗರಿ ಗಿಗರಿ ಬಂದವ ರಾಶಿ ಮಾಡು. ರಾಶಿ ಮಾಡಿದ್ಮೇಲೆ ಏನ್ ಮಾಡ್ಬೇಕು? ರಾಶಿ ಮಾಡಿದ್ಮೇಲೆ ಅದನ್ನ ಅಡತಿ ಹೊಡಿ. ಅಡತಿ ಹೊಡೆದ್ಮೇಲೆ ಏನ್ ಮಾಡ್ಬೇಕು? ಮತ್ ರೊಕ್ಕ ಬರ್ತಾವ, ರೊಕ್ಕ ತಗೋ. ರೊಕ್ಕ ತಗೊಂಡ ಮೇಲೆ ಏನ್ ಮಾಡ್ಬೇಕು? ಒಂದ್ ಚಲೋ ಕನ್ಯಾ ನೋಡಿ ಮದುವೆ ಮಾಡು. ಮದುವೆ ಮಾಡ್ಕೊಂಡ ಮೇಲೆ ಏನ್ ಮಾಡ್ಬೇಕು? ಮುಕ್ಕೊಂಡಿದ್ದಲ್ಲ ಅವ, ಎದ್ದಿದ್ದಿಲ್ಲ ಅವ. ಮತ್ತ ಮದುವೆ ಮಾಡ್ಕೊಂಡ್ಮೇಲೆ ಎರಡು ಚಲೋ ಮಕ್ಕಳಿಗೆ ಕಡೆ, ಚಲೋ ಮಕ್ಕಳನ್ನ ಹಡ್ದು ಏನ್ ಮಾಡ್ಬೇಕು? ಚಲೋ ಓದ್ಸ ಅವ್ರಿಗೆ. ಓದಿಸಿದ ಮೇಲೆ ಏನ್ ಮಾಡ್ಬೇಕು? ಅವ್ರಿಗೆ ಚಲೋ ಆಫೀಸರ್ ಮಾಡು. ಆಫೀಸರ್ ಮಾಡಿ ಏನ್ ಮಾಡ್ಬೇಕು? ಅಲ್ಲ ಹುಚ್ಚ, ಅವ್ರ ಆಫೀಸರ್ ಆದ್ರಂದ್ರ ತಿಂಗಳ ತಿಂಗಳ ಪಗಾರ ಕಳಿಸ್ತಾರ, ನೀ ಅವಾಗ ಉಂಡ ಆರಾಮ್ ಮಕ್ಕೋಬಹುದಲ್ಲ. ಅವ ಅಂದ, ಮತ್ ನಾ ಈಗೇನ್ ಮಾಡಾಕತ್ತೀನಿ? ಮತ್ ಇಷ್ಟ ಮಾಡಾಕ, ಇಷ್ಟ ಆರಾಮ್ ಮಕ್ಕೊಳಕ ಇಷ್ಟ ಯಾಕೆ ಕಷ್ಟ ಪಡ್ಬೇಕು? ನಾವೀಗ ಆರಾಮ ಮಕ್ಕೊಂಡಿವಲ್ಲ, ಸುಮ್ಮನೆ ನೀವು ಹೋರಿ ಶಿವಾಚಲೇಶ್ವರನ ಕಡೆಗೆ, ನಮ್ಗೆ ಯಾಕೆ ಕಾಡುತ್ತೆ? ಹಿಂಗಾದ್ರೆ ಹೆಂಗ ಜೀವನ? ಯುಕ್ತ ನಿದ್ರಾ ಇರ್ಬೇಕು, ಅತಿ ನಿದ್ರೆ ಇರಬಾರ್ದು, ಅತಿ ಕಡಿಮೆನೂ ನಿದ್ರೆ ಇರಬಾರ್ದು, ಹಿತ ಮಿತವಾಗಿರ್ಬೇಕು ನಿದ್ರೆ. ಮತ್ ಬಹಳ ಮಂದಿ ಅಂತಿರ್ತಾರೆ, ಯಪ್ಪ ನಿದ್ರೆ ಏನು ಮಾಡ್ಬೇಕಂತೀವ್ರಿ ಖರೆ ರೀ, ನೀವ್ ಹೇಳೋದಕ್ಕೆ ನಿದ್ದಿನ ಬರುವಲ್ಲ ನಮಗ್. ನಿದ್ದೆ ಯಾಕೆ ಬರಂಗಿಲ್ಲ ಮನುಷ್ಯಾಗ? ಒಂದನೇದ್ದು ನಿದ್ದೆ ಯಾರಿಗೆ ಬರುದಿಲ್ಲ ಅಂದ್ರೆ ಯಾರಿಗೆ ದೇಹ ದಣಿಯೋದಿಲ್ಲ ಅವ್ರಿಗೆ ನಿದ್ದೆ ಬರುದಿಲ್ಲ. ಇದು ಒಂದನೇದ್ದು. ನೀವೀಗ ಹಳ್ಳಿ ರೈತರಿಗೆ ಕೇಳ್ರಿ, ಯಾರಿಗಾರ ನಮಗ ನಿದ್ದೆ ಬರುದಿಲ್ಲ ಅಂತಿಲ್ಲ, ನೀವು ಅಲ್ಲೇ ಹಂಗ ನಿಮ್ಮನ್ನ ಹೂ ಹೂ ಅನ್ಕೊಂತ ಗಿಡದ ಕೆಳಗ ಮುಕ್ಕೊಂಡಿರ್ತಾರ. ಅವ್ರಿಗೇನು AC ಇಲ್ಲ, ಅವ್ರಿಗೇನ್ ನಿಮ್ಗೇನ್ ಯಾವ ಡೆವಲಪ್ ಬೆಡ್ ಅಂತಿರಲ್ಲ, ಏನು ಬೆಡ್ ಇಲ್ಲ, ಬೆಡ್ ಸೀಟ್ ಇಲ್ಲ. ಅವ್ರಿಗೆ ನಮಗ ಮನುಷ್ಯರು ಸೃಷ್ಟಿ ಮಾಡಿದ AC ಬೇಕಾಗಿಲ್ಲ, ದೇವರ ಸೃಷ್ಟಿ ಮಾಡಿದ ನಿಸರ್ಗದ AC ಅವನಿಗೆ ಅಲ್ಲೇ ಮುಕ್ಕೊಂಡ್ಬಿಡ್ತಾನ ಅವ.
ಅದು ರೆಂಟಿ ಟೆಂಟಿ ಹೊಡೆದು ಹೊಲದೊಳಗೆ ಎಷ್ಟು ನಿದ್ದೆ ಮಾಡ್ತಾರ, ನನಗೆ ಯಾಕೆ ಬರೋದಿಲ್ಲ ಅಂದ್ರೆ ಮೊದಲು ನಮ್ಮ ದೇಹ ದಣದಲ್ಲಿ ಇದು ಒಂದನೇದು. ಎರಡನೇದು, ಇದಕ್ಕಿಂತ ಮುಖ್ಯ ಕಾರಣ ಮನುಷ್ಯನ ನಿದ್ದೆ ಯಾಕೆ ಹೋತು ಅಂದ್ರ ಎರಡು ಕಾರಣ. ಮನುಷ್ಯಾಗ ನಿದ್ದೆ ಯಾಕೆ ಹೋತು ಅಂದ್ರ ಅವ ಎರಡು ಕಾರಣ ಏನು ಅಂದ್ರ, ಒಂದು ಹಿಂದಿಂದ ಬಹಳ ವಿಚಾರ ಮಾಡ್ತಾನ, ಏನೋ ನಡೆದು ಹೋಗೈತಿ, ಇವತ್ತಿಲ್ಲ ನಿನ್ನೋ ಮೊನ್ನೆ ಆಗಿ ಹೋಗ್ಬಿಟ್ಟೈತಿ. ಹಿಂದಿಂದ ಬಹಳ ವಿಚಾರ ಮಾಡ್ತಾನ ಒಂದು, ಇಲ್ಲ ಮುಂದ ಆಗೇ ಇಲ್ಲ, ಆಗ್ಲಾರ್ದ ನೆನಪಿಸ್ಕೊಂತ ಕಲ್ಪಿಸ್ಕೊಂತಾನ, ಅದಕ್ ಭಯ. ಹಿಂದ ಎಂದೋ ನಡೆದು ಹೋಗೈತದ, ಇವತ್ತೋ ನಿನ್ನೋ ಮೊನ್ನೋ 10 ವರ್ಷದ ಹಿಂದ ಯಾವಾಗೋ ಹಿಂದ ತವ್ರ ಮನೆಯವ್ರು ಒಂದ್ ಮಾತಂದಾರ, ಇನ್ನೂ ನೆನಪಿಟ್ಕೊಂಡು ಕುಂತಾಳ, ಒಟ್ಟ ನಾ ಬರುದಿಲ್ಲ ಅಂದ್ರ ಬರುದಿಲ್ಲ, ನಾ ಆ ಕಡೆ ಕಣ್ಣೆತ್ತಿ ನೋಡುದಿಲ್ಲ ಅಂತಾಳ, ಅದ್ರ ಮನಸ್ಸಿನಾಗ ಬರೀ ಅದ ಇರ್ತದೆ 10 ವರ್ಷ. ಅಂದ್ರೆ ಹಿಂದೆ ಏನೋ ಒಂದ್ ಅಂದಾರ, ಅದನ್ನ ಅಂದಿದ್ದು ಹಂಗ ನೆನಪಿಸ್ಕೊಂಡ್ ನೆನಪಿಸ್ಕೊಂಡ್ ಅದು ಇವತ್ತಿಲ್ಲ ಯಾವಾಗೋ ಆಗೈತಿ, ಅದನ್ನ ನೆನಪಿಸ್ಕೊಂಡು ದುಃಖ ತಾಪ ಮಾಡ್ಕೊಂಡು ನಿದ್ದೆ ಬರೋದಿಲ್ಲ ಒಂದು. ಇನ್ನೊಂದು, ಮುಂದ ಭವಿಷ್ಯದೊಳಗೆ ಏನಾಗತೈತಿ ಅದು ಗೊತ್ತಾ ಇಲ್ಲ, ಅದನ್ನ ಕಲ್ಪನಾ ಮಾಡ್ಕೊಂಡು ಹಿಂಗಾದ್ರೆ ಹೆಂಗ ಅಂತ ಭಯ ಪಟ್ಕೊಂಡು ನಿದ್ದೆ ಬರೋದಿಲ್ಲ ಮನುಷ್ಯ. ಒಂದು ಹಿಂದಿಂದ ನೆನೆಸ್ಕೊಂಡು, ಇನ್ನೊಂದು ಮುಂದಿಂದ ಕಲ್ಪಿಸ್ಕೊಂಡು ನಿದ್ದೆ ಬರೋದಿಲ್ಲ. Past is past, ನಿನ್ನೆ ಸತ್ತೈತಿ, ಇಲ್ಲ ಇವತ್ತದು. Past is dead, future is not yet born, what present is with you in your hand. ನಿನ್ನೆ ಸತ್ತೈತಿ, ನಾಳೆ ಹುಟ್ಟಿಲ್ಲ. ಸತ್ತ ನಿನ್ನೆಗಾಗಿ ದುಃಖಿಸುವುದಕ್ಕಿಂತ, ಹುಟ್ಟದೇ ಇರುವ ನಾಳೆಗೆ ಭಯಪಡುವುದಕ್ಕಿಂತ ದೇವ್ರೇನು ಈ ಕ್ಷಣ ಕೊಟ್ಟನಲ್ಲ, ಸುಖವಾಗಿರುವುದನ್ನು ಕಲಿಸಬೇಕು. ಇದು ಸಂತೋಷದ ಸೂತ್ರ ಇದು.